ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಶ್ವೇತಾ ಶೇಟ್. ಕಾಂಗ್ರೆಸ್ ಸರ್ಕಾರ ಕರ್ನಾಟಕಕ್ಕೆ ಮಾರಕ. ಈ ಸರ್ಕಾರ ಇರುವವರೆಗೂ ಜನರು ಕಷ್ಟಪಡುವುದು ತಪ್ಪುವುದಿಲ್ಲ ಎಂದು ತೀರ್ಥಹಳ್ಳಿ ಶಾಸಕ ಹಾಗೂ ಮಾಜಿ ಗೃಹ ಸಚಿವ ಅರಗ ಜ್ಞಾನೇಂದ್ರ ವಾಗ್ದಾಳಿ ನಡೆಸಿದರು.
ಅವರು ಇಂದು ಶಿರಸಿಯಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿ, ರಾಜ್ಯದ ಕಾಂಗ್ರೆಸ್ ಸರ್ಕಾರ ಒಂದು ಸಮುದಾಯದ ತುಷ್ಟೀಕರಣಕ್ಕೆ ಏನು ಬೇಕಾದರೂ ಮಾಡಬಲ್ಲದು. ರಾಜ್ಯದಲ್ಲಿ ಅಭಿವೃದ್ಧಿ ಶೂನ್ಯವಾಗಿದೆ. ಪಂಚ ಗ್ಯಾರಂಟಿ ನೀಡಿದ್ದರಿಂದ ನಮ್ಮ ಸರ್ಕಾರ ಸುಭದ್ರವಾಗಿದ್ದು ನುಡಿದಂತೆ ನಡೆದಿದ್ದೇವೆ ಎಂದು ಕಾಂಗ್ರೆಸ್ಸಿಗರು ಹೇಳಿಕೊಳ್ಳುತ್ತಿದ್ದಾರೆ. ಅಭಿವೃದ್ಧಿ ಇಲ್ಲದೆ ರಾಜ್ಯದಲ್ಲಿ ಸರ್ಕಾರ ಇದೆ ಎಂದು ಅನಿಸುವುದಿಲ್ಲ. ಕೊಲೆ ಸುಲಿಗೆ ಮಿತಿ ಮೀರಿದೆ. ಮುಖ್ಯಮಂತ್ರಿಯು ಪೊಲೀಸ್ ವರಿಷ್ಠಾಧಿಕಾರಿಗಳ ಮೇಲೆ ಕೈ ಮಾಡಿದ್ದಾರೆ. ನಮಗೆ ರಕ್ಷಣೆ ನೀಡುವ ಪೊಲೀಸರನ್ನು ನಿಷ್ಕ್ರಿಯಗೊಳಿಸುವ ಕೆಲಸ ಆಗುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಈ ಸಾರ್ವತ್ರಿಕ ಅಭಿಪ್ರಾಯ ಮತ್ತು ಅವರ ಒಂದೊಂದು ನಡವಳಿಕೆಯನ್ನು ತೋರಿಸ್ತಾ ಇದ್ದಾರೆ. ಒಂದು ಸಮುದಾಯದ ತುಷ್ಟೀಕರಣಕ್ಕಾಗಿ ಏನು ಬೇಕಾದ್ರೂ ಮಾಡಬಲ್ಲರು ಅವರು ಅನ್ನುವಂಥದ್ದನ್ನು ತೋರಿಸಿದ್ದಾರೆ. ಮತ್ತು ಅಭಿವೃದ್ಧಿ ಶೂನ್ಯ, ಏನೂ ಇಲ್ಲ. ಕೇಳಿದ್ರೆ ನಾವು ನುಡಿದಂತೆ ನಡೆದಿದ್ದೇವೆ ಅಂತ ಹೇಳ್ತಾರೆ. ಪಂಚ ಗ್ಯಾರಂಟಿಗಳನ್ನು ನಾವು ಕೊಡ್ತಾ ಇದ್ದೀವಿ, ಹಾಗಾಗಿ ನಮ್ಮ ಸರ್ಕಾರ ಸುಭದ್ರ ಅಂತೇಳಿ ಹೇಳಿ ತಿಳ್ಕೊಂಡಿದ್ದಾರೆ. ಅಭಿವೃದ್ಧಿ ಇಲ್ಲದೆ ಇರುವಂಥ ಈ ರಾಜ್ಯ ಒಂದು ಸರ್ಕಾರ ಇದೆ ಅಂತ ಅನಿಸೋದಿಲ್ಲ. ಮತ್ತು ಎಲ್ಲಕ್ಕಿಂತ ಶಾಂತಿ ಸುವ್ಯವಸ್ಥೆ, ಪೊಲೀಸ್ ವ್ಯವಸ್ಥೆ ಅದು ಇದೆ ಅಂತೇಳಿ ಹೇಳಿ ಅನಿಸಲ್ಲ ಯಾರಿಗೂ ಕೂಡ. ಎಷ್ಟು ಕೊಲೆಗಳು, ಎಷ್ಟು ಸುಲಿಗೆಗಳು, ಪೊಲೀಸರ ಮೇಲೆ ಕೈ ಮಾಡುವಂಥದ್ದು, ಒಬ್ಬ ಮುಖ್ಯಮಂತ್ರಿಯೇ ಒಬ್ಬ SP ಮೇಲೆ ಕೈ ಮಾಡಲಿಕ್ಕೆ ಹೋಗುವಂಥದ್ದು, ಇವೆಲ್ಲ ನೋಡಿದಾಗ ಒಂಥರ ನಮ್ಮನ್ನು ಯಾರು ರಕ್ಷಣೆ ಮಾಡಬೇಕು ಆ ವಿಂಗನ್ನೇ ನಿಷ್ಕ್ರಿಯಗೊಳಿಸುವಂಥ ಒಂದು ಡಿಮಾರಲೈಸ್ ಮಾಡುವಂಥ ಕೆಲಸ ಇವತ್ತು ನಡೆದಿದೆ. ಹಾಗಾಗಿ ರಾಜ್ಯದ ಭವಿಷ್ಯ ಹಿಂಗೆ ಆದರೆ ಭಾಳ ಅಧೋಗತಿಗೆ ಹೋಗುವಂಥ ಒಂದು ಪರಿಸ್ಥಿತಿ ಇದೆ. ಸುಮಾರು ಬಜೆಟನ್ನು ಭಾಳ ದೊಡ್ಡದು ಮಾಡಿದ್ದೀವಿ. ಆದರೆ ಆ ಬಜೆಟ್ ಯಾಕೆ ಗಾತ್ರ ದೊಡ್ಡದಾಗ್ತದೆ ಅಂದರೆ ಸಾಲ ತಗೊಳ್ಲಿಕ್ಕಾಗಿ 1,16,000 ಕೋಟಿ ಸಾಲ ತಗೊಳ್ಲಿಕ್ಕಾಗಿ ಬಜೆಟನ್ನು ಗಾತ್ರ ದೊಡ್ಡದು ಮಾಡಿದ್ಬಿಟ್ರೆ ಅದರಲ್ಲಿ ಅಭಿವೃದ್ಧಿ ಏನಿಲ್ಲ. ಇನ್ನೊಂದು ವರ್ಷ ಬಿಟ್ಟು ನೋಡಿ ಏನೂ ಆಗಿರೋದಿಲ್ಲ, ಯಾವುದಕ್ಕೂ ಹಣ ರಿಲೀಸ್ ಆಗಿರೋದಿಲ್ಲ, ಜೀವ ಆಗಿದ್ದಕ್ಕೂ ಕೂಡ ಹಣ ಕೊಡೋದಿಲ್ಲ. ಈ ಪರಿಸ್ಥಿತಿಗಳು ಇವತ್ತು ಸಿದ್ದರಾಮಯ್ಯ ಬಂದರ ಮೇಲೆ ಇದೆ. ಹಾಗಾಗಿ ಈ ಸರ್ಕಾರ ಕರ್ನಾಟಕ ರಾಜ್ಯಕ್ಕೊಂದು ಮಾರಕ, ಪೂರಕ ಅಲ್ಲ ಇದು. ಆದ್ದರಿಂದ ಈ ಸರ್ಕಾರ ಎಷ್ಟು ದಿನ ಇರ್ತದೆ ಅಷ್ಟು ದಿನದವರೆಗೂ ಜನ ಕಷ್ಟಪಡುವಂಥದ್ದು ತಪ್ಪೋದಿಲ್ಲ.
ಭಾರತ ಪಾಕಿಸ್ತಾನ ಯುದ್ಧ ಬಹಳ ದಿನಗಳಿಂದ ನಿರೀಕ್ಷೆ ಮಾಡಲಾಗಿತ್ತು. ಇಡೀ ದೇಶ ಏಕವ್ಯಕ್ತಿಯ ರೀತಿಯಲ್ಲಿ ಪಾಕಿಸ್ತಾನ ವಿರುದ್ಧ ಎದ್ದು ನಿಲ್ಲಬೇಕಿದೆ ಎಂದರು.
ದೇಶ ಒಂದು ವಿಶೇಷ ಪರಿಸ್ಥಿತಿಯಲ್ಲಿ ಹಾದು ಹೋಗ್ತಾ ಇದೆ.
ಭಾರತ ಪಾಕಿಸ್ತಾನದ ಯುದ್ಧ ಬಹಳ ದಿವಸದಿಂದ ನಿರೀಕ್ಷೆ ಮಾಡಿತ್ತು ನಾವು, ಆಗ್ತದೆ ಅಂತೇಳಿ ಹೇಳಿ. ಈಗಾಗಲೇ ಪ್ರಾರಂಭ ಆಗಿದೆ. ನಾವೆಲ್ಲರೂ ಕೂಡ ಮಾಡಬೇಕಾದಂತ ಪ್ರಥಮ ಕರ್ತವ್ಯ ಅಂದ್ರೆ ಇಡೀ ದೇಶ ಏಕ ವ್ಯಕ್ತಿಯ ರೀತಿಯಲ್ಲಿ ಇವತ್ತು ಎದ್ದು ನಿಲ್ಲಬೇಕಾಗಿದೆ ಪಾಕಿಸ್ತಾನದ ವಿರುದ್ಧ. ನಿನ್ನೆಲ್ಲ ಮೊನ್ನೆ ದಿನ ಅಲ್ ಖೈದಾ ಮುಖಂಡರು ಕರೆ ಕೊಟ್ಟಿದ್ದಾರೆ, ಇಡೀ ಜಗತ್ತಿನ ಮುಸಲ್ಮಾನರು ಇಸ್ಲಾಮಿನ ಉಳಿವಿಗಾಗಿ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡಬೇಕು ಅಂತೇಳಿ ಹೇಳ್ತಾರೆ. ಈ ಹಿನ್ನೆಲೆಯಲ್ಲಿ ನಮ್ಮ ದೇಶದ ಒಳಗಡೆ ಆಂತರಿಕವಾಗಿ ಕೂಡ ಪಾಕಿಸ್ತಾನಿ ಪರ ಸ್ಲೀಪರ್ ಸೆಲ್ಗಳಿದ್ದಾವೆ. ಅವುಗಳ ಬಗ್ಗೆ ವಿಶೇಷವಾದಂತ ನಿಗಾ ಇಡುವಂತ ಅವಶ್ಯಕತೆ ಇದೆ. ಈಗ ಬಾರ್ಡರ್ನಲ್ಲಿ ನಮ್ಮ ಮಿಲಿಟರಿ ಹೋರಾಟ ಮಾಡ್ತಾ ಇದೆ. ಆಂತರಿಕವಾಗಿ ನಮ್ಮ ಪೊಲೀಸ್ ವ್ಯವಸ್ಥೆ ವಿಶೇಷವಾದಂತ ನಿಗಾ ವಹಿಸಬೇಕು, ಗಮನ ಹರಿಸ್ಬೇಕು. ಮತ್ತು ಸಾರ್ವಜನಿಕರು ಕೂಡ ಅಷ್ಟೇ ಮೈಯೆಲ್ಲ ಕಣ್ಣಾಗಿರ್ಬೇಕಾಗ್ತದೆ. ನಾವು ಅಲ್ಲೆಲ್ಲೋ ನಡೀತದೆ, ಟಿವಿನಲ್ಲಿ ನೋಡ್ತೇವೆ, ನಮ್ಗೆ ಅದೊಂಥರ ಕ್ರಿಕೆಟ್ ಮ್ಯಾಚು ಇನ್ನೊಂದು ನೋಡ್ದಂಗೆ ಆಗ್ಬಾರ್ದು. ನಮ್ಮೆಲ್ರಿಗೂ ಫೀಲ್ ಆಗ್ಬೇಕು ದೇಶ ಇಂಥ ಪರಿಸ್ಥಿತಿನಲ್ಲಿದೆ ಅಂತ. ಹಾಗಾಗಿ ಸಾರ್ವಜನಿಕರು, ಪೊಲೀಸು ಎಲ್ಲರೂ ಒಗ್ಗೂಡಿ ಇವತ್ತು ಎದ್ದು ನಿಲ್ಲುವಂತ ಅವಶ್ಯಕತೆ ಇದೆ ಈ ರಾಷ್ಟ್ರದ ಉಳಿವಿಗಾಗಿ. ಅದನ್ನ ಖಂಡಿತವಾಗ್ಲೂ ನಾವೆಲ್ಲ ಮಾಡಬೇಕು.
ಗೋವು ಮತ್ತು ಕೃಷಿಗೆ ಅವಿನಾಭಾವ ಸಂಬಂಧವಿದ್ದು, ಗೋ ಸಂಪತ್ತು ಇರುವವರೆಗೂ ಕೃಷಿ ಸಮೃದ್ಧವಾಗಿರುತ್ತದೆ. ಗೋ ಸಂಪತ್ತು ಕಡಿಮೆಯಾದರೆ ಕೃಷಿಯು ನಾಶವಾಗುತ್ತದೆ. ಸನಾತನ ಧರ್ಮದ ಪವಿತ್ರ ಸ್ಥಾನದಲ್ಲಿರುವ ಗೋವುಗಳ ರಕ್ಷಣೆಯಾಗಬೇಕಿದೆ ಎಂದು ಹುಬ್ಬಳ್ಳಿಯ 3000 ಮಠದ ಡಾಕ್ಟರ್ ಗುರುಸಿದ್ಧರಾಜಯೋಗೇಂದ್ರ ಸ್ವಾಮೀಜಿ ನುಡಿದರು.
ಅವರು ತಾಲೂಕಿನ ಸ್ವರ್ಣವಲ್ಲಿ ಮಠದ ಸುಧರ್ಮಾ ಸಭಾಭವನದಲ್ಲಿ ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನ, ಸ್ವರ್ಣವಲ್ಲಿ ಕೃಷಿ ಪ್ರತಿಷ್ಠಾನ, ಟಿಎಸ್ಎಸ್, ಟಿಎಂಎಸ್, ಗ್ರಾಮಾಭ್ಯುದಯ ಜಾಗೃತ ವೇದಿಕೆ ಸೋಂದಾ ಸಹಯೋಗದಲ್ಲಿ ಹಮ್ಮಿಕೊಂಡ ಕೃಷಿ ಜಯಂತಿಯ ಸಭಾ ಕಾರ್ಯಕ್ರಮ ಉದ್ಘಾಟಿಸಿ ಆಶೀರ್ವಚನ ನೀಡಿದರು.
ಅನ್ನದಾನ ಶ್ರೇಷ್ಠದಾನ. ಅನ್ನದಾನದ ಮೊದಲಿನ ಪುಣ್ಯ ಕೃಷಿಕನಿಗೆ ಹೋಗುತ್ತದೆ. ನೀರು, ಅನ್ನ ಮತ್ತು ಸುಭಾಷಿತ ಇವುಗಳು ರತ್ನಗಳು. ವಜ್ರ ವೈಢೂರ್ಯಗಳನ್ನ ರತ್ನ ಎಂದುಕೊಂಡವರು ಮೂರ್ಖರು ಎಂದರೂ ತಪ್ಪಾಗಲಾರದು. ಇಂತಹ ಶ್ರೇಷ್ಠ ಅನ್ನವನ್ನು ಬೆಳೆಯುವವ ಕೃಷಿಕ. ಅನ್ನ ಬೆಳೆಯುವ ಅನ್ನದಾತನನ್ನ ಗೌರವಿಸಿ ಅವರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಹೇಳಿದರು. ಇನ್ನು ಸ್ವರ್ಣವಲ್ಲಿ ಶ್ರೀಗಳು ಹಸಿರು ಕ್ರಾಂತಿಯ ಹರಿಕಾರರಾಗಿದ್ದಾರೆ. ಕಾಡು ಈ ಭಾಗದ ಜನರ ಸೌಂದರ್ಯ ಹಾಗೂ ಉಸಿರಾಗಿದೆ. ಅದನ್ನ ಉಳಿಸಲು ಶ್ರೀಗಳು ಹೋರಾಟ ಮಾಡಿದ್ದಾರೆ ಎಂದು ಹೇಳಿದರು. ಇನ್ನು ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿ ಆಶೀರ್ವಚನ ನೀಡಿ, ಕೃಷಿಕರ ಮಕ್ಕಳು ಇಂಜಿನಿಯರ್ ಸೇರಿದಂತೆ ಇನ್ನಿತರ ಉದ್ಯೋಗದತ್ತ ತೆರಳ್ತಾ ಇರೋದ್ರಿಂದ ಕೃಷಿ ಕುಸಿಯುತ್ತಿದೆ. ಅನಾದರತ್ವದಿಂದ ತನ್ನನ್ನು ತಾನು ಉದ್ಧರಿಸಿಕೊಳ್ಳಲು ಸಾಧ್ಯವಿಲ್ಲ. ಕೃಷಿಯಲ್ಲಿನ ಅವಿಶ್ವಾಸವೇ ಕುಸಿತಕ್ಕೆ ಮೂಲ ಕಾರಣ. ಅವರಿಗೆ ಉತ್ಸಾಹ ತುಂಬಬೇಕಾದ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಕೃಷಿ ಮತ್ತು ತೋಟಗಾರಿಕೆ ಒಂದೇ ಆಗಿದೆ. ಮಣ್ಣಿನ ಸತ್ವ ಕಡಿಮೆ ಆಗಿರೋದ್ರಿಂದ ಎಲೆಚುಕ್ಕೆ ರೋಗ ಅಧಿಕವಾಗಿ ವ್ಯಾಪಿಸ್ತಾ ಇದ್ದು, ಮನುಷ್ಯನಿಗೆ ಪೌಷ್ಟಿಕ ಆಹಾರ ಕಡಿಮೆ ಆಗಿರೋದ್ರಿಂದ ರೋಗ ಬರ್ತಾ ಇದೆ. ಮಣ್ಣಿನಲ್ಲಿ ಪೌಷ್ಟಿಕಾಂಶ ಕೊರತೆ ಆಗಿರೋದ್ರಿಂದ ರೋಗ ಬಂದು ಅಡಿಕೆ ಮರಗಳು ಸಾಯುತ್ತಿವೆ. ಮಣ್ಣಿನ ಆರೋಗ್ಯ ವೃದ್ಧಿಸಿಕೊಳ್ಳಬೇಕು ಎಂದು ಹೇಳಿದರು. ಇನ್ನು ಸ್ವರ್ಣವಲ್ಲಿ ಪ್ರಭಾ ಕೃಷಿ ವಿಶೇಷವನ್ನ ಗೌರವ ನ್ಯಾಯಮೂರ್ತಿ ಚಂದ್ರಶೇಖರ್ ಜೋಶಿ ಬಿಡುಗಡೆಗೊಳಿಸಿ ಮಾತನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಶ್ರೀ ಆನಂದ ಬೋಧೇಂದ್ರ ಸರಸ್ವತಿ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯ ವಹಿಸಿದ್ರು. ತೀರ್ಥಹಳ್ಳಿ ಶಾಸಕ ಹಾಗೂ ಮಾಜಿ ಗೃಹ ಸಚಿವ ಅರಗ ಜ್ಞಾನೇಂದ್ರ ಮಾತನಾಡಿ, ಎಲೆಚುಕ್ಕೆ ರೋಗ ತಡೆಗಟ್ಟಲು 2-3 ವರ್ಷಗಳಿಂದ ಪ್ರಯತ್ನ ಮಾಡಿದ್ದೇನೆ. ಎಲೆಚುಕ್ಕೆ ಹಳೆ ರೋಗವಾಗಿದೆ. ಮಣ್ಣಿನ ಸತ್ವವನ್ನು ಹಾಳು ಮಾಡಿಬಿಟ್ಟಿದ್ದೇವೆ. ಅನ್ನ, ಆಹಾರ, ತರಕಾರಿ, ಹಣ್ಣುಗಳು ವಿಷಮಯವಾಗಿದೆ. ಅಡಿಕೆ ಮರ ರೋಗವನ್ನ ತಡೆದುಕೊಳ್ಳುವುದನ್ನು ಕಳೆದುಕೊಂಡಿದೆ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಶ್ರೀಮಠದ ಅಧ್ಯಕ್ಷ ವಿಎನ್ ಹೆಗಡೆ ಬೊಮ್ಮನಳ್ಳಿ ಉಪಸ್ಥಿತರಿದ್ದರು. ರಾಜರಾಜೇಶ್ವರಿ ಪಾಠಶಾಲಾ ವಿದ್ಯಾರ್ಥಿಗಳು ವೇದಘೋಷ ಮಾಡಿದರು. ಸ್ವರ್ಣವಲ್ಲಿ ಕೃಷಿ ಪ್ರತಿಷ್ಠಾನದ ಕಾರ್ಯದರ್ಶಿ ಸುರೇಶ್ ಹೆಗಡೆ ಹಕ್ಕಿಮನೆ ನಿರೂಪಿಸಿದರು. ಸ್ವರ್ಣವಲ್ಲಿ ಕೃಷಿ ಪ್ರತಿಷ್ಠಾನದ ಕಾರ್ಯಾಧ್ಯಕ್ಷ ಆರ್ಎನ್ ಹೆಗಡೆ ಉಳ್ಳಿಕೊಪ್ಪ ಸ್ವಾಗತಿಸಿದರು.
ಪಾಕಿಸ್ತಾನ ಭಾರತದ ನಡುವೆ ಆಪರೇಷನ್ ಸಿಂಧೂರ ನಂತರ ಗಡಿಯಲ್ಲಿ ನಿರಂತರ ದಾಳಿ ನಡೆಯುತ್ತಿದ್ದು, ಪಾಕಿಸ್ತಾನ ನಿರಂತರ ದಾಳಿ ನಡೆಸುತ್ತಿದೆ. ಇತ್ತ ಹೊಸ ಜೀವನಕ್ಕೆ ಕಾಲಿಟ್ಟ ಸಿಆರ್ಪಿಎಫ್ ಯೋಧನೊಬ್ಬ ವಿವಾಹವಾಗಿ ಅರಿಶಿಣದ ನೀರು ಆರುವ ಮುಂಚೆ ದೇಶ ಸೇವೆಗಾಗಿ ತನ್ನ ಜೀವನದ ಮೊದಲ ಕ್ಷಣದ ಹನಿಮೂನ್ನನ್ನೇ ರದ್ದುಪಡಿಸಿ ಸೈನ್ಯದ ಕರೆಗೆ ಎಲ್ಲವನ್ನೂ ಬಿಟ್ಟು ಯುದ್ಧಕ್ಕೆ ತೆರಳುವ ಮೂಲಕ ದೇಶಭಕ್ತಿ ಮೆರೆದಿದ್ದಾರೆ.
ಹೌದು, ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರದ ಸಿಆರ್ಪಿಎಫ್ ಯೋಧ ಜಯಂತ್ ಮೇ 1ರಂದು ಪವಿತ್ರರನ್ನು ವಿವಾಹವಾಗಿದ್ದರು. ಮದುವೆಗಾಗಿ ದೀರ್ಘ ರಜೆ ಪಡೆದು ಛತ್ತೀಸ್ಗಢನಿಂದ ಸಿದ್ದಾಪುರಕ್ಕೆ ಆಗಮಿಸಿದ್ದ ಅವರು ಧಾರ್ಮಿಕ ಕಾರ್ಯಕ್ರಮ ಮುಗಿಸಿ ನಂತರ ಹನಿಮೂನ್ಗಾಗಿ ಊಟಿಗೆ ತೆರಳಿದ್ದರು. ಮಾರ್ಗ ಮಧ್ಯದಲ್ಲಿ ಕರೆ ಬಂದ ಕಾರಣ ತನ್ನ ಹನಿಮೂನ್ನನ್ನು ಮೊಟಕುಗೊಳಿಸಿ ಛತ್ತೀಸ್ಗಢಗೆ ತೆರಳಿದ್ದು, ಊರಿನವರು ಶುಭ ಕೋರಿ ಯುದ್ಧಕ್ಕೆ ಕಳುಹಿಸಿಕೊಟ್ಟರು.
ಅವರ ಕರ್ತವ್ಯದ ಕಡೆಗೆ ನಾವು ಕಳಿಸಬೇಕಾಗಿದೆ ಅಷ್ಟೇ. ವಿಜಯಶಾಲಿಯಾಗಿ ಬನ್ನಿ, ನಿಮ್ಮ ರೋಮಕ್ಕೂ ಕೂಡ ಪೆಟ್ಟಾಗದೇ ಇರಲಿ. ನಿಮ್ಮ ತ್ಯಾಗವನ್ನ, ನಿಮ್ಮ ಸಮಯವನ್ನ ನಾವೆಲ್ಲರೂ ಕೂಡ ಗೌರವಿಸ್ತೀವಿ ಎನ್ನುವಂಥದ್ದನ್ನು ನಾವೆಲ್ಲರೂ ಹೇಳಬೇಕಾಗಿದೆ. ನಮ್ಮ ದೇವರಲ್ಲಿ ಶ್ರದ್ಧೆಯಿಂದ ಭಕ್ತಿಯಿಂದ ಕೇಳಬೇಕಾಗಿದೆ. ಯಾವೊಬ್ಬ ಸೈನಿಕನಿಗೂ ಕೂಡ ಏನೂ ತೊಂದರೆ ಆಗದೆ ಇರಲಿ, ನಮ್ಮ ಭಾರತ ಗೆದ್ದು ಬರಲಿ ಎನ್ನುವಂತ ಕಾರಣದಿಂದ ಶಾಂತಿಯಿಂದ ಇದ್ದಂತಹ ಭಾರತದಲ್ಲಿ ಈಗ ಇಡೀ ದೇಶದಲ್ಲಿ ಒಂದು ಗಲಿಬಿಲಿಯ ವಾತಾವರಣ ಸೃಷ್ಟಿಯಾಗಿದೆ. ಅವರಿಗೆ ಶಿಕ್ಷೆ ಆಗಲಿ ಎನ್ನುವಂಥದ್ದೊಂದೇ ನಮ್ಮ ಹಾರೈಕೆ.
ಮದುವೆ ಆಗಿ ಮೇ 1ಕ್ಕೆ ನಂದು ಮತ್ತು ನಮ್ಮ ಮನೆಯವ್ರದ್ದು ಮದುವೆ ಆಯಿತು. ಸೊ ಮದುವೆ ಆಗಿ ಎಲ್ಲ ನಮ್ಮ ಶಾಸ್ತ್ರ ಅದೆಲ್ಲ ಮುಗಿದು ನಾವು ಹನಿಮೂನ್ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಆಗ ನಾವು ಮೊದಲು ದೇವಸ್ಥಾನಕ್ಕೆಲ್ಲ ಹೋಗಿ ನಮ್ಮ ಮನೆ ದೇವರಿಗೆಲ್ಲ ಕೈ ಮುಗಿದು ಅಲ್ಲಿಂದ ನಾವು ಮೈಸೂರಿಗೆ ಹೋಗಿ ಅಲ್ಲಿಂದ ಊಟಿ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಹೋಗ್ತಾ ಇರೋ ಟೈಮಲ್ಲಿ ಸಡನ್ನಾಗಿ ಒಂದು ಕಾಲ್ ಬಂತು. ಕಾಲ್ ಬಂದ ತಕ್ಷಣ, ಇಲ್ಲ ಹೀಗೆ ಹೊರಡಬೇಕಾಗಿದೆ ಜಯವಂತ್ ನೀವು ಅಂತ ಹೇಳಿದರು. ಆಗ ಓಕೆ ಸರ್ ಪಕ್ಕಾ ಅಂತ ಕನ್ಫರ್ಮೇಷನ್ಗೆ ಕೇಳಿದ್ರು. ಆಮೇಲೆ ಇನ್ನೂ ಸ್ವಲ್ಪ ಒಂದು 10-15 ನಿಮಿಷ ಆದಮೇಲೆ ಒಂದು PDF ಬಂತು. ಸೊ ಆ PDFಲ್ಲಿ ಆರ್ಡ್ರು ಇನ್ನೂ ಇಂಡಿವಿಜುವಲ್ ಆರ್ಡ್ರ್ ಬಂದಿರಲಿಲ್ಲ, ಆದರೂ ಕೂಡ ಅದು ಒಂದು ಮೇನ್ ಕಮಾಂಡಿಂದ ಬಂದಿತ್ತು. ಸೊ ಆವಾಗ ಅವರು ಪಕ್ಕಾ ಇನ್ಫಾರ್ಮೇಷನ್ ಆದಮೇಲೆ ಹೋಗೋಕ್ಕೆ ಪ್ಲ್ಯಾನ್ ಮಾಡಿದ್ರು. ಸೊ ನನ್ನ ಹತ್ರ ಕೇಳಿದ್ರು ಹೋಗ್ಬೋದಾ ಏನು ಅಂತ. ಇಲ್ಲ ಹೋಗಲೇಬೇಕು ನೀವು, ಯಾಕಂದರೆ ಇದು ದೇಶ ಇಂಪಾರ್ಟೆಂಟ್ ಆಗಿರೋದು. ನನ್ನ ತಂದೆ ಕೂಡ ಅದೇ ಹೇಳಿದ್ರು, ದೇಶ ಇಂಪಾರ್ಟೆಂಟು, ಯಾಕಂದರೆ ಅದು ಯಾವಾಗಲೂ ಸಿಗಲ್ಲ ಈ ಅವಕಾಶ, ನೀನು ಆ ಅವಕಾಶದಲ್ಲಿ ಭಾಗಿಯಾಗಬೇಕು ಅಂತ ಹೇಳಿದ್ರು. ಯಾವುದೇ ಕಾರಣಕ್ಕೂ ಅದನ್ನು ಮಿಸ್ಯೂಸ್ ಮಾಡ್ಕೋಬೇಡ, ಯಾಕಂದರೆ ಈ ಒಂದು ಯುದ್ಧಕ್ಕೋಸ್ಕರ ಎಷ್ಟೊಂದು ಜನ ಸೈನಿಕರು ಎಷ್ಟೊಂದು ಶ್ರಮ ಪಡ್ತಾರೆ, ಯಾಕಂದರೆ ನಮ್ಮ ದೇಶ ಇಂಪಾರ್ಟೆಂಟ್ ಅಲ್ವಾ, ಅದಕ್ಕೋಸ್ಕರ ಅಂದ್ಬಿಟ್ಟು ನಮ್ಮ ತಂದೆ ಕೂಡ ಅದನ್ನೇ ಹೇಳಿದ್ರು.
ಹೆಮ್ಮೆ ಇದೆ ಮೇಡಮ್.
ತುಂಬ ಖುಷಿ ಇದೆ ಸರ್, ಪ್ರೌಡ್ ಫೀಲ್ ಇದೆ ನಿಜವಾಗ್ಲೂ.